Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ತುಂಬ ದಿವಸ ಆಯಿತು ಈ ಕಡೆ ಬಂದು ಬೋಂಡ ತಿಂದು. ನಾನು ನಮ್ಮ ಫ್ರೆಂಡು ಅವರ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಗೇ ಸರಿ, ನಾನು ನನ್ನ ಫ್ರೆಂಡ್ ಬಂದ್ವಿ ವಾಕಿಂಗ್ ಥರ ನಡ್ಕೊಂಡು ಬರಬೇಕಾದ್ರೆ. ಸರಿ, ಇಲ್ಲಿ ಬೋಂಡ ಮಾರ್ತಾಯಿದ್ರು. ಇವ್ರು ನಮ್ಗೆ ಗೊತ್ತಿರೋ ಆ್ಯಂಟಿನೇ. ನಾವು ತಗೊಂಡು ಸರಿ, ನನಗೆ ಭಯ ವೆಯ್ಟ್ ಲಾಸ್ ಜರ್ನಿಯಲ್ಲಿರೋವಾಗ ಇಷ್ಟೊಂದು ಬೋಂಡ ಬಜ್ಜಿ ತಿನ್ನೋದು ಹೇಗೆ ಅಂತ. ಅಲ್ಗೂ ಸರಿ, ಅವ್ರು ಫೀಲ್ ಆಗಬಾರ್ದು ಅಂತೇಳಿ ಒಂದೊಂದು ಎಲ್ಲದರಲ್ಲೂ ಒಂದೊಂದು ತಿಂದೆ. ಇವ್ರು ನಮ್ಗೆ ತುಂಬ ದಿವಸಗಳಿಂದ ಗೊತ್ತಿರ್ತಕ್ಕಂಥವ್ರೆ. ಹಾಗೆ ನಾನು ನನ್ನ ಫ್ರೆಂಡ್ ಎಲ್ಲೋದ್ವಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳಕ್ಕೆ ನೋ ವರ್ಡ್ಸ್ ಅಲ್ವಾ. ತಾಲಿಗಳ ಐಟಮ್ಸ್ ನೋಡಿ ಎಷ್ಟೊಂದಿದೆ, ಯಾವ್ಯಾವ ಥರ ಡಿಸೈನ್ಸು ಯಾವ್ಯಾವ ಥರ ಇದೆ ನೋಡಿ. ಬಟ್ ಇವೆಲ್ಲನೂ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಂದು ನಮ್ಮ ಮನೆ ಹತ್ರ ಇರ್ತಕ್ಕಂತಹ ನಿಯರ್ ಬೈ ಕಾಕ್ಸ್ಟೋನ್ ಅಲ್ಲಿ ಸುಮತಿ ಅಂತ ಅವ್ರ ಹೆಸರು. ಅವ್ರು ಬಂದು ಇಟ್ಕೊಂಡಿದ್ದಾರೆ. ವ್ಯಾಪಾರಕ್ಕೆ ಬಿಸ್ನೆಸ್ ಮಾಡ್ತಾರೆ. ಚೆನ್ನಾಗೂ ಬಿಸ್ನೆಸ್ಸು ಆಗುತ್ತೆ. ಬಟ್ ಅವ್ರ ಹತ್ರ ಚೆನ್ನಾಗಿ ಕ್ವಾಲಿಟೀಸ್ ಎಲ್ಲ ಚೆನ್ನಾಗಿರ್ತವೆ. ಈಗ ತಗೋಬೇಕು ಅಂದರೆ ಒಳ್ಳೊಳ್ಳೆ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಗೋಲ್ಡ್ ಒಡವೆಗಳು ಬೇಕು ನಿಜ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಮಗೆ ಡಿಸೈನ್ ಡಿಸೈನ್ ಆಗಿ ಬೇಕು ಅಂದರೆ ಈ ಥರ ಅಂಗಡಿಗಳಿಗೆ ಬರಬೇಕು. ಡ್ರೆಸ್ಗೆ ಮ್ಯಾಚಿಂಗ್ ಅಥವಾ ನಾವು ಹಾಕೊಳ್ತಕ್ಕಂತಹ ಸ್ಯಾರಿಗಳಿಗೆ ಮ್ಯಾಚಿಂಗ್ ಏನು ಬೇಕೋ ಅಂಥದ್ದು ಪ್ರತಿಯೊಂದು ಸಿಗುತ್ತೆ. ಗೋಲ್ಡ್ ಸೇವಿಂಗ್ ಮಾಡಬೇಕು ನಿಜ, ಖಂಡಿತ ಮಾಡಬೇಕು. ಅದು ಮಾಡ್ದಿರ ಇದ್ದರೆ ಅದು ತಪ್ಪು. ಬಟ್ ಬೇಕು ಅನ್ನೋವಾಗ ನಿಮಗೆ ಈ ಥರ ಏನಾದರೂ ಬೇಕು, ದೊಡ್ಡ ದೊಡ್ಡ ಒಡವೆ ಆರ್ಟಿಫಿಷಿಯಲ್, ಬಟ್ ಇವ್ರ ಹತ್ರ ಎಲ್ಲ ಗ್ಯಾರಂಟಿ ಇರುತ್ತೆ. ಬಳೆಗಳೆಲ್ಲ ಸೂಪರಾಗಿರುತ್ತೆ. ಇವರೇ ಇಲ್ಲಿ ಅಂಗಡಿ ಓನರು. ನೋಡಿ, ಬ್ಯಾಂಗಲ್ಸ್ ಅಂತೂ ಅಮೇಝಿಂಗ್. ನಮ್ಗೆ ಚೆನ್ನಾಗಿರುತ್ತೆ ಫಂಕ್ಷನ್ಗಳಿಗೆ ಹೋಗೋದಕ್ಕೆ ಬರೋದಕ್ಕೆ ಎಲ್ಲದಕ್ಕೂ. ಸುಮಾರು ಜನದ ಹತ್ರ ಪಾಪ ಎಲ್ಲರ ಹತ್ರನೂ ಗೋಲ್ಡ್ ಒಡವೆಗಳೇ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ. ಈ ಥರ ತಗೊಳ್ಳೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಲಕ್ಷಣವಾಗೂ ಇರುತ್ತೆ ಅಲ್ವಾ. ಈಗ ಬೆಲೆಗಳು, ಗೋಲ್ಡ್ ರೇಟ್ ಬೆಲೆಗಳೆಲ್ಲ ಹೈ ಆಗಿರೋದ್ರಿಂದ ಜನ ಭಯ ಪಡ್ತಾರೆ, ಗೋಲ್ಡ್ ಕಡೆ ತಿರ್ಗಕ್ಕೆ ಭಯ ಪಡ್ತಾರೆ. ಬೆಲೆ ಕಮ್ಮಿ ಆಗುತ್ತೆ ಆಗುತ್ತೆ ಅಂತಾರೆ. ಬಟ್ ಆ ಬೆಲೆ ಕಮ್ಮಿ ಆಗಿದ್ದು ಪಾಡಿಲ್ಲ, ಜನ ತಗೊಂಡಿದ್ದು ಪಾಡಿಲ್ಲ. ಅದಕ್ಕೋಸ್ಕರ ಜನ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಈ ಕಡೆ ಸೈಡಲ್ಲಿ ತಿರುಗ್ತಾ ಇದ್ದಾರೆ. ಅಂದರೆ ಜಾಸ್ತಿ ಈ ಥರ ಆರ್ಟಿಫಿಷಿಯಲ್ ಒಡವೆಗಳಿಗೆ ಇಷ್ಟಪಡ್ತಾ ಇದ್ದಾರೆ. ಅದು ಒಂದು ವಿಧದಲ್ಲಿ ಓಕೆ, ಬಟ್ ಆದರೆ ಗೋಲ್ಡ್ ಪರ್ಚೇಸ್ ಮಾಡೋದು ತುಂಬಾ ಮುಖ್ಯ. ನಾನು ಎನ್ಕರೇಜ್ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ಕೊಡ್ತೀನಿ. ಬಟ್ ಈ ಥರ ಒಡವೆಗಳು ಬೇಕು, ಎಲ್ಲನ ಹೋಗಿ ಬರೋಕ್ಕೆಲ್ಲ ತುಂಬ ಚೆನ್ನಾಗಿರ್ತವೆ. ಜಾಸ್ತಿ ಈಗ ಲೇಡೀಸ್ಗಳು ಇಷ್ಟಪಡೋದು ಈ ಥರ ಐಟಮ್ಸೇ ನೋಡಿ, ಚೆನ್ನಾಗಿರುತ್ತೆ. ನೆಕ್ಲೆಸ್ ಐಟಮ್ಸು ಎಲ್ಲ ಈ ವೆಡ್ಡಿಂಗ್ಗೆ ಎಲ್ಲ ನಾವು ಗೋಲ್ಡಲ್ಲಿ ಇಷ್ಟೊಂದು ಒಡವೆಗಳೆಲ್ಲ ಖರೀದಿ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರನೇ ಈ ಥರ ತೆಗೆದು ಇಟ್ಕೊಳ್ಳೋದ್ರಿಂದ ನಾವು ಎಲ್ಲನ ಹೋಗಿ ಬರೋದಕ್ಕೆ ಎಲ್ಲನೂ ಸೂಪರಾಗಿ ಚೆನ್ನಾಗಿರುತ್ತೆ ನೋಡಿ.
ಎಷ್ಟು ಮುತ್ತಲ್ಲೇ ಇದೆ ನೋಡಿ. ಇಂಥದ್ದೆಲ್ಲ ಗೋಲ್ಡಲ್ಲಿ ತೆಗಿಬೇಕು ಅಂದರೆ ಎಷ್ಟು ಬೆಲೆ ಆಗುತ್ತೆ ಹೇಳಿ ಫ್ರೆಂಡ್ಸ್, ತುಂಬಾ ಕಷ್ಟ ಅಲ್ವಾ? ಈಗಿನ ರೇಟ್ ಅಂತೂ 1 ಗ್ರಾಮ್ ಹತ್ತತ್ರ 10,000 ಆಗೇ ಹೋಯಿತು. ನನಗೆ ಬೇಜಾರಾಗ್ಬಿಡುತ್ತೆ ಏನು ಮಾಡೋದು ಅಂತ. ಅಲ್ಗೂ ಈಗ ಹೆಂಗೆ ತಗೊಳ್ತಾರೋ ಜನ ಅನ್ನೋದು ಎಣಿಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಆದ್ರೂ ತೆಗಿಲೇಬೇಕಲ್ವ ನೋಡಿ. ಈ ಥರದ್ದು ತಗೊಳ್ಳೋದ್ರಿಂದ ನಿಮ್ಗೆ ಎಲ್ಲನೂ ಹೋಗಬೇಕು ಫಂಕ್ಷನ್ಗೆ, ಮ್ಯಾರೇಜ್ ಫಂಕ್ಷನ್ಗೆ, ವೆಡ್ಡಿಂಗ್ ಎಲ್ಲಿಗೆ ಹೋದ್ರೂ ನಿಮ್ಗೆ ಎಲ್ಲದಕ್ಕೂ ಸೂಪರ್ ಸೂಟಬಲ್ ಆಗಿ ಇರುತ್ತೆ ನೋಡಿ. ಒಂದು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಅಷ್ಟೇ ಸೂಪರಾಗಿರುತ್ತೆ, ಅಮೇಝಿಂಗ್ ಆಗಿರುತ್ತೆ. ನನಗಂತೂ ಎಲ್ಲದಕ್ಕಿಂತ ನಿಮ್ಗೊಂದು ತೋರಿಸ್ತೀನಿ ರೀ. ನೋಡಿ, ಇದು ತುಂಬ ಇಷ್ಟ ಆಯಿತು. ಗ್ರೀನ್ ಕಲರ್ ಮಣಿ ಮತ್ತು ಇದು ಒಂದೇ ಒಂದು ಹಾಕ್ಕೊಂಡ್ರೆ ಕೂಡ ಸಾಕು ಫ್ರೆಂಡ್ಸ್, ಒಂಥರ ರಾಜರ ಕಳೆ ಸಿಕ್ಬಿಡುತ್ತೆ ಅಲ್ವಾ? ಬ್ರಾಸ್ಲೆಟ್ಗಳು ನೋಡಿ ಎಷ್ಟೊಂದು ಇದ್ದಾವೆ, ಎಲ್ಲ ದೊಡ್ಡ ದೊಡ್ಡ ಬ್ರಾಸ್ಲೆಟ್ಸು, ಉಂಗುರಗಳು ಎಲ್ಲನೂ ಸಿಗುತ್ತೆ. ಮೇಯ್ನ್ ಕಾಕ್ಸ್ಟೋನ್ ಅನ್ನೋದು ಮೇಯ್ನ್ ಸಿಟಿನೇ, ಅಂದರೆ ಮೇಯ್ನ್ ರೋಡ್ ಸೈಡಲ್ಲೇ ಇರುತ್ತೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಅಪ್ಪ, ಇಂಥದ್ದೆಲ್ಲ ಗೋಲ್ಡಲ್ಲಿ ತಗೋಬೇಕು ಅಂದರೆ ಎಷ್ಟೊಂದು ಬೆಲೆ ಆಗುತ್ತೆ ಅಲ್ವಾ ಫ್ರೆಂಡ್ಸ್ ನೋಡಿ. ಆದ್ರೂ ಮನಿ ಪರ್ಚೇಸಿಂಗ್ ಸಾರಿ ಗೋಲ್ಡ್ ಪರ್ಚೇಸಿಂಗ್ ಮಾಡಲೇಬೇಕು. ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡೋದು ತುಂಬಾ ಮುಖ್ಯ. ಬಟ್ ಈ ಥರದ್ದೆಲ್ಲ ಎಲ್ಲಾದರೂ ಹೋಗಿ ಬರೋದಕ್ಕೆಲ್ಲ ಸೂಪರಾಗಿರುತ್ತೆ. ನನಗಿಂಥವೆಲ್ಲ ಇಷ್ಟನೇ, ಬಟ್ ಜಾಸ್ತಿ ಇಷ್ಟಪಡೋದಿಲ್ಲ ಅಷ್ಟೇ. ಜಾಸ್ತಿ ಇಂಥವೆಲ್ಲ ನಾನು ಲೈಕ್ ಮಾಡೋದಿಲ್ಲ, ಜಾಸ್ತಿ ಗೋಲ್ಡ್ ಕಡೆಯೇ ನನಗಿಷ್ಟ. ಇಂಥವೆಲ್ಲ ಕಮ್ಮಿ ಪರ್ಚೇಸ್ ಮಾಡ್ತೀನಿ. ಬೇಕು ಅನ್ನೋವಾಗ ಸ್ಯಾರೀಸ್ಗೆ ಯಾವಾಗಾದರೂ ಬೇಕು ಅಂದರೆ ಹೋಗಿ ತಗೊಳ್ತೀನಿ ಅಷ್ಟೇ. ನಾನೊಂದು ಬಳೆ ಬ್ಯಾಂಗಲ್ಸ್ ಹುಚ್ಚು, ನಂಗೆ ಬಳೆಗಳಂದರೆ ತುಂಬಾ ಇಷ್ಟ. ಆ ಥರ ನೋಡಿ ನಮ್ಮ ಮನೆ ಹತ್ರ ಇರ್ತಕ್ಕಂಥದ್ದು. ಇಲ್ಲಿಂದ ನಮ್ಮ ಮನೆಗೆ ಆರಾಮಾಗಿ ನಡ್ಕೊಂಡೇ ಹೋಗ್ಬಿಡ್ಬೋದು. ಓಕೆ ಫ್ರೆಂಡ್ಸ್, ಈಗ ನಾನು ನಿಮ್ಗೊಂದು ತೋರಿಸ್ತೀನಿ. ಅದೇನು ಅಂದರೆ ಗೆಸ್ ಮಾಡಿ ಫ್ರೆಂಡ್ಸ್ ನೋಡೋಣ. ಸುಮಾರು ಜನ ನನ್ನ ಕೇಳ್ತಾಯಿದ್ರು, ಮೇಡಮ್ ನೀವು ಡೈಮಂಡಲ್ಲಿ ರಿಂಗ್ ತಗೊಳ್ಳೋದಿಲ್ವಾ, ನೀವು ಜಾಸ್ತಿ ಗೋಲ್ಡ್ ಕಡೆಯೇ ಆಕರ್ಷಣೆ ಆಗಿರ್ತೀರಲ್ವಾ, ಜಾಸ್ತಿ ಅಟ್ಯಾಚ್ಮೆಂಟ್ ಗೋಲ್ಡ್ ಕಡೆಯೇ ಇರ್ತೀರಾ ಅಲ್ವಾ, ಡೈಮಂಡ್ ಹೇಗೆ ತಗೊಳ್ಳೋದಿಲ್ಲ ಅಂತ ನನಗೆ ಕಮೆಂಟ್ಸಲ್ಲಿ ಕೇಳ್ತಾಯಿದ್ರು. ಸರಿ ಹೋಗಲಿ, ನಮ್ಮ ವ್ಯೂವರ್ಸ್ಗೋಸ್ಕರ ತಗೊಳ್ಳೋಣ ಅಂತ ತೆಗ್ದಿದ್ದೀನಿ. ಆದ್ರೂ ಅದರಲ್ಲಿ ಗೋಲ್ಡ್ ಇದ್ದೇ ಇರುತ್ತೆ, ಗೋಲ್ಡ್ ಪ್ಯಾಟರ್ನ್ ಇದ್ದು ಮೇಲ್ಗಡೆ ಡೈಮಂಡ್ ಸ್ಟೋನ್ ಥರ ಇದೆ. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು. ಬಟ್ ವೀಡಿಯೋದಲ್ಲಿ ಲೈಟ್ ಇರೋದ್ರಿಂದ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇದು ಬಂದು ಡೈಮಂಡ್ ಇರ್ತಕ್ಕಂಥದ್ದು, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು.
ಬಟ್ ಇದು ಗೋಲ್ಡು, ಬಟ್ ಮೇಲ್ಗಡೆ ಎಲ್ಲ ಫುಲ್ಲು ಡೈಮಂಡ್ ಇರ್ತಕ್ಕಂಥದ್ದು. ಎಷ್ಟಾಗಿರಬಹುದು ಅಂತ ಗೆಸ್ ಮಾಡಿ. ಅದಕ್ಕೆ ಫ್ರೆಂಡ್ಸ್ ನಾನು ಇದು ಡೈಮಂಡ್ ಗಿಮಂಡ್ ಎಲ್ಲ ಇಷ್ಟಪಡೋದಿಲ್ಲ. ಯಾಕೆ ಅಂದರೆ ಬಟ್ ಅದು ಏನೋಪ್ಪ, ಅದು ಬಂದು ಬೆಲೆ ಹಾಕೋವಾಗ ಅದು ನಾವು ಎಷ್ಟು ಕೊಡ್ತೀವೋ ಅಷ್ಟೇ ರೇಟ್ ಇರುತ್ತೆ. ಬಟ್ ನನಗೇನು ಅಂದರೆ ಗೋಲ್ಡ್ ಮೇಲೆ ಇರ್ತಕ್ಕಂಥ ಆಕರ್ಷಣೆ ಡೈಮಂಡ್ ಮೇಲೆ ಬರೋದಿಲ್ಲ. ಆದ್ರೂ ನನ್ನ ಹತ್ರ ಡೈಮಂಡ್ ರಿಂಗ್ ಇಲ್ಲ, ಅದಕ್ಕೋಸ್ಕರನೇ ತಗೊಂಡಿದ್ದೀನಿ. ಆದರೆ ನಾನು ನಿಮಗೆ ವೀಡಿಯೋದಲ್ಲಿ ಕ್ಲೀನಾಗಿ ತೋರ್ಸೋಕ್ಕಾಗ್ತಾಯಿಲ್ಲ. ಒಂಥರ ಏನು ಹೇಳ್ತಾ ಇರೋದು ಅಂದರೆ ಬೆಳಕಿಗೆ ಒಂಥರ ಕಾಣಿಸ್ತಾ ಇದೆ. ನೀವು ನೋಡಿ ಎಷ್ಟಿರ್ಬೋದು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ನೋಡೋಣ. ಇದು ಸಸ್ಪೆನ್ಸ್. ಮೇಲ್ಗಡೆ ಎಲ್ಲ ಫುಲ್ಲು ಒಂಥರ ಶೇಪ್, ಅದೇನು ಶೇಪು ಅಂತಲೇ ಸರಿಯಾಗಿ ಗೆಸ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಆ ಥರ ಶೇಪಲ್ಲಿ ಕೊಟ್ಟಿದ್ದಾನೆ ನೋಡಿ. ನಿಮಗೆ ಝೂಮ್ ಮಾಡಿ ತೋರಿಸ್ತೇನೆ ನಾನು. ಆ ಥರ ಶೇಪಲ್ಲಿ ಕೊಟ್ಟಿದ್ದಾನೆ. It's okay. ಆದ್ರೂ ನಾನು ಗೋಲ್ಡ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀನಿ ಫ್ರೆಂಡ್. ಸರಿ ನೋಡೋಣ, ನನ್ನ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ತಗೊಂಡೆ ಅಷ್ಟೇ. ಯಾವ ಥರ ಇದೆ ಅಂತ ಹೇಳಿ, ಎಷ್ಟು ರೇಟಾಗಿರುತ್ತೆ ಅಂತ ಹೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬೆಲೆ ಎಷ್ಟು ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ ಈಗ ನಿಮಗೆ ಕ್ಲೀನಾಗಿ ಕಾಣಿಸ್ತಾ ಇರ್ಬೋದು. ಅದು ಬಂದು ಆ ಕಲ್ಲು ಬಂದು ಜಾಸ್ತಿ ಇದಾಗ್ತಾ ಇದೆ, ಬಟ್ ಇದರಲ್ಲಿ ಬಂದು ವೀಡಿಯೋದಲ್ಲಿ ಫೋಕಸ್ ಆಗ್ತಾ ಇಲ್ಲ. ಬಟ್ ಚೆನ್ನಾಗೇ ಇದೆ, ನನ್ನ ಕೈಗೆ ಕರೆಕ್ಟಾಗಿದೆ. ಡೈಮಂಡ್ ಬಂದು ಸುಮಾರು ಜನ ಇಷ್ಟಪಡ್ತಾರೆ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳ್ತೀನಿ. ಡೈಮಂಡ್ಗೆ ಒಂದು ಕಾರ್ಡ್ ಕೊಡ್ತಾರೆ. ಆ ಕಾರ್ಡ್ ಏನಾದರೂ ಕಳೆದೋಯ್ತು ಅಂದರೆ ನಮಗೆ ಆಫ್ ರೇಟೇ ಕೊಡೋದು. ಈಗ ಫಾರ್ ಎಕ್ಸಾಂಪಲ್ ಬಂದು ಇಷ್ಟು ಕ್ಯಾರೆಕ್ಟ್ ಅಂತ ಇರುತ್ತೆ, ಇಷ್ಟು ಕ್ಯಾರೆಕ್ಟ್ಗೆ ಇಷ್ಟೇ ಬೆಲೆ ಅಂತ ಇರುತ್ತೆ. ನಾನು ಬಂದು ಒಂದು ತಗೊಂಡಾಗ 111.2, ಅದಕ್ಕೆ ಬಂದು 12,220 ರೂಪಾಯಿ ಇತ್ತು. ಆ ಕಾರ್ಡ್ ಎತ್ಕೊಂಡು ಹೋಗಿದ್ದಕ್ಕೆ, ಆ ಕಾರ್ಡ್ ಇಲ್ಲ ಅಂತ ಹೇಳಿದ್ದಕ್ಕೆ ಒಂದ್ಸರಿ ಕಾರ್ಡ್ ಎತ್ಕೊಂಡೋದೆ, ಓಕೆ ಅಷ್ಟೇ ರೇಟ್ ಕೊಡ್ತೀನಿ ಅಂತಂದರು. ತಿರುಗಿ ಮನ್ಸು ಬಂದಿಲ್ಲ, ನಾನು ಬಂದುಬಿಟ್ಟೆ, ಮೂಗ್ಬೊಟ್ಟು ಅಂತ ತಗೊಂಡಿದ್ದೆ. ನೆಕ್ಸ್ಟ್ ಎರಡನೇ ಸರಿ ಹೋದಾಗ ನಾವು ಮನೆಯೆಲ್ಲ ಡಿಸ್ಟಂಬರೆಲ್ಲ ಮಾಡಿದಾಗ ಮತ್ತೆ ಆ ಕಾರ್ಡ್ ಕಳ್ಕೊಂಬಿಟ್ಟಿದ್ದೀನಿ ಎಲ್ಲ ಕ್ಲೀನ್ ಮಾಡೋವಾಗ. ಆಮೇಲೆ ನನಗೆ ಬೇರೆ ಅವ್ರು ಕೊಟ್ಟಿದ್ದೆ 9,000, ಅದು 9,000ನೂ ಕೊಡ್ತಾರಿಲ್ಲ. ನಾವು ಅಷ್ಟು ವಾದಾಡಿ ಮಾತಾಡಿದ್ದಕ್ಕೆ ನನಗೆ 9,000 ಕೊಟ್ಟರು. ಅದು ಚಿನ್ನ ಹಾಗಲ್ಲ. ಚಿನ್ನ ಬಂದು ಏನು ಮಾಡ್ತಾರೆ ಅಂದರೆ ಕೂಲಿ ವೇಸ್ಟೇಜ್ ಖಂಡಿತ ಎತ್ತುತ್ತಾರೆ. ಇದರಲ್ಲಿ ಡೈಮಂಡಲ್ಲಿ ಬಂದು ಸುಮಾರು ದುಡ್ಡು ನಮಗೆ ಲೆಸ್ ಮಾಡಿಬಿಡ್ತಾರೆ. ಅದೊಂದೇ ಬೇಜಾರು ಡೈಮಂಡಲ್ಲಿ. ಬಟ್ ಡೈಮಂಡ್ ಏನು ಅಂದರೆ ನೋಡೋವಾಗ ಈಗ ಸ್ಟಾರ್ಟಿಂಗಲ್ಲಿ ನೋಡೋಕ್ಕೆ ಹೆಂಗಿರುತ್ತೆ ಅಂದರೆ ಓಕೆ ಪರ್ಫೆಕ್ಟ್ ಅಂತ ಅನಿಸುತ್ತೆ. ಹೋಗ್ತಾ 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 ಅದು ನಾರ್ಮಲ್ ಕಲ್ ಥರನೇ ಆಗ್ಬಿಡುತ್ತೆ. ಡೈಮಂಡ್ಗೂ ನಾರ್ಮಲ್ ಅಮೇರಿಕನ್ ಡೈಮಂಡ್ಗೂ ಏನು ಹೇಳೋದು ಅಂದರೆ ನಾರ್ಮಲ್ ಕಲ್ಲಿಗೂ ಏನು ವ್ಯತ್ಯಾಸ ಗೊತ್ತಾಗೋದಿಲ್ಲ. ಬಟ್ ಗೋಲ್ಡ್ ಆಗಲ್ಲ. ಗೋಲ್ಡ್ ಹಳೇದಾಗ್ತಾ ಆಗ್ತಾ ಇದು ಗೋಲ್ಡು ಅಂತ ಗೊತ್ತಾಗುತ್ತೆ. ಡೈಮಂಡ್ ಬಂದು ಹಳೇದಾಗ್ತಾ ಆಗ್ತಾ ಇದು ಡೈಮಂಡ್ ಅಂತ ಗೊತ್ತಾಗೋದಿಲ್ಲ, ನಾರ್ಮಲ್ ಕಲ್ಲಂತ ಗೊತ್ತಾಗುತ್ತೆ ಅಷ್ಟೇ. ಡೈಮಂಡ್ಗೂ ನಾರ್ಮಲ್ ಕಲ್ಗೂ ಇರ್ತಕ್ಕಂಥ ವ್ಯತ್ಯಾಸ ಒಂಥರ ನೋಡೋರಿಗೆ ಇದು ಖಂಡಿತ ಇದು ಗೋಲ್ಡ್ ಡೈಮಂಡ್ ಅಂತ ಅನ್ಸೋದಿಲ್ಲ ಹಳೇದಾಗ್ತಾ ಆಗ್ತಾ. ಆ ಥರ ನೋಡಿ ನೀವು ನೋಡ್ಬೋದು.
ಆ ಚಿನ್ನ ಯಾವಾಗೂ ಅಷ್ಟೇ ಹಳೇದಾಗ್ತಾ ಆಗ್ತಾ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ, ಇದಾಗಲ್ಲ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.